ವೀಕ್ಷಕರಿಗೆ ನಮಸ್ಕಾರ. ಇನ್ನೊಂದು Hamsalekha ಅವರ ಸಂಗೀತ ಯಾನದ ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. Hamsalekha ಅವರು ಸಂಗೀತ ಕೊಟ್ಟಂತಹ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ಶ್ರೀ ಮಂಜುನಾಥ ಖಂಡಿತ ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ನಿಮಗೆ ಗೊತ್ತಿದೆ, ಈ ಸಿನಿಮಾ ಶುರುವಾದಾಗಲೇ ಅನೇಕ ವಾದ ವಿವಾದಗಳು ಶುರುವಾಯಿತು. ಕೆ. ರಾಘವೇಂದ್ರ ರಾವ್ ಇದನ್ನು ಕನ್ನಡ ಮತ್ತು ತೆಲುಗು ಎರಡು ಭಾಷೆಯಲ್ಲಿ ಮಾಡಿದ್ರು. arjunsarja, chiranjeevi, ಮೀನಾ, ಸೌಂದರ್ಯ ಈ ಇಬ್ಬರು ಕನ್ನಡ ಮತ್ತು ತೆಲುಗು ಎರಡೂ ಭಾಷೆಯಲ್ಲೂ ಕೂಡ ತಮ್ಮದೇ ಆದ ಅಭಿಮಾನಿಗಳನ್ನು ಹೊಂದಿರತಕ್ಕಂಥವ್ರು. ಹೀಗಾಗಿ ಇವರಿಬ್ಬರನ್ನ ಇಟ್ಕೊಂಡು Ambarish ಸುಮಲತಾ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಂಡ್ರು. ಕನ್ನಡದಲ್ಲಿ ದ್ವಾರಕೀಶ್ ಮಿಮಿಕ್ರಿ ದಯಾನಂದನ್ ಬಳಸ್ಕೊಂಡ್ರೆ, ತೆಲುಗಿನಲ್ಲಿ ಬ್ರಹ್ಮಾನಂದ ಮತ್ತು ತನಿಕೆಲ್ಲ ಭರಣಿಯವರನ್ನು ಬಳಸ್ಕೊಂಡ್ರು. ಈ ಸಿನಿಮಾ ಆರಂಭವಾಗುವಾಗಲೇ ಒಂದು ದೊಡ್ಡ ವಿವಾದ ಸೃಷ್ಟಿಯಾಯಿತು. ಬಹುಶಃ ರಾಘವೇಂದ್ರ ಅವರಿಗೆ ಕಲ್ಪನೆ ಇರಲಿಲ್ಲ, Karnataka ದಲ್ಲಿ ಧರ್ಮಸ್ಥಳ ಅಂತ ಒಂದು ಕ್ಷೇತ್ರ ಇದೆ, ಅಲ್ಲಿ ಮಂಜುನಾಥ ಬಹಳ ಮುಖ್ಯವಾದ ದೇವರು, ಕೋಟ್ಯಾಂತರ ಜನ ಅವನನ್ನು ಆರಾಧಿಸ್ತಾರೆ ಅಂತ ಹೇಳಿ. ಈ ಸಿನಿಮಾ ಹೆಸರಿಟ್ಟು ಶುರು ಮಾಡಿದಾಗ ಬಹಳ ದೊಡ್ಡ ಅದು ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಅಂತ ಹೇಳಿ ಹಿರಿಯ ಬರಹಗಾರ ಹಂಪ ನಾಗರಾಜಯ್ಯನವರಿಂದ ಆರಂಭಿಸಿ ಅನೇಕ ಬರಹಗಾರರು ಪತ್ರ ಮಾಡಿದ್ರು, ಚಳುವಳಿ ಮಾಡಿದ್ರು, ವಿವಾದಗಳು ಸೃಷ್ಟಿಯಾಯಿತು. ಕೊನೆಗಿಲ್ಲ, ನಾವು ಧರ್ಮಸ್ಥಳದ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳಿ ಒಂದು ಹಾಡಿನಲ್ಲಿ ಕೂಡ ಧರ್ಮಸ್ಥಳ ಕ್ಷೇತ್ರ ವರವರ ಈಶ್ವರಂ ಅಂತ ಹೇಳಿ ಸೇರಿಸಿದ್ರು. ಧರ್ಮಸ್ಥಳದಲ್ಲಿ ಚಿತ್ರೀಕರಣ ಕೂಡ ಮಾಡಿದ್ರು ಕೆಲವು ಭಾಗಗಳನ್ನು. ಕೊನೆಗೆ ಈ ವಿವಾದ ತನ್ಗಾನೇ ತಣ್ಣಗಾಯಿತು. ಧರ್ಮಸ್ಥಳದ ಮಂಜುನಾಥನ ಕೂಡ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರಿಂದ ಈ ಸಿನಿಮಾದ ಯಶಸ್ಸಿಗೆ ಅದು ಒಂದು ಕೂಡ ಕಾರಣ ಆಯಿತು ಅಂತ ಹೇಳ್ಬೋದು. ಈ ಸಿನಿಮಾದ ಕತೆ ಬಹಳ ಸರಳವಾದ್ದು ಮತ್ತು ಅನೇಕ ಭಕ್ತರ ಕತೆಗಳು ಬಂದಿರತಕ್ಕಂತಹದ್ದು. ನಾಸ್ತಿಕನಾದ ಒಬ್ಬ ಭಕ್ತ ಕಾಲ ಪರಿವರ್ತನೆಯಲ್ಲಿ ಆಸ್ತಿಕನಾಗುವುದು ಮತ್ತು ಅವನ ಆಸ್ತಿಕ ರೀತಿ ತನ್ನದೇ ಅಲ್ಲೆಲ್ಲ ಉಳ್ಕೋಬೇಕು ಅಂತ ಹೇಳಿಬಿಟ್ಟು ಅದನ್ನು ಅವನು ಮಹಾರಾಜನಿಗೆ ತೋರಿಸದೇ ಇರತಕ್ಕಂತಹದ್ದು, ನಿಮಗೆ ಬೆಂಕಿ ಕಡ್ಡಿಯನ್ನು ಬಳಸದೆ ದೀಪವನ್ನು ಹಚ್ಚತಕ್ಕಂತಹದ್ದು, ಇಂಥದ್ದೆಲ್ಲ ಇದರಲ್ಲಿ ಈ ಸಿನಿಮಾದಲ್ಲಿ ಬಳಕೆಯಾಗಿತ್ತು. arjunsarja ಮತ್ತು ಸೌಂದರ್ಯ ಇಬ್ಬರು ಬಹಳ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು ಮತ್ತು ಬಹಳ ಸೂಕ್ಷ್ಮವಾದ ಅಭಿನಯ ಎರಡು ಅಂಥವನ್ನ ಅರ್ಜುನ್ ಸರ್ಜಾ ವೃತ್ತಿ ಜೀವನದ ಬಹಳ ಮುಖ್ಯವಾದ ಪಾತ್ರ ಇದು. chiranjeevi ಈಶ್ವರನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. Ambarish ಮತ್ತು ಸುಮಲತಾ ಆ ಊರಿನ ರಾಜರ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಈ ಸಿನಿಮಾ ಕೋಟಿಲಿಂಗೇಶ್ವರದಲ್ಲಿ, ಧರ್ಮಸ್ಥಳದಲ್ಲಿ ಕೆಲವು ಭಾಗ, ಆಮೇಲೆ ಕಂಠೀರವ ಸ್ಟುಡಿಯೋದಲ್ಲಿ ಚಿತ್ರೀಕರಣಗೊಳ್ತು. ಸುಧಾರಾಣಿ ಭೂದೇವಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. RT ನಗರ್ನ ಕೆಲವು ಭಾಗದಲ್ಲಿ ಚಿತ್ರದ, RT ನಗರದ ಗಣೇಶ ದೇವಸ್ಥಾನ, ಇಲ್ಲಿ ಚಿತ್ರದ ಕೆಲವು ಭಾಗದ ಚಿತ್ರೀಕರಣ ಕೂಡ ನಡೀತು. ಇದರಲ್ಲಿ ಬಹಳ ವಿಶೇಷ ಅಂತ ಅಂದರೆ 15 ಹಾಡುಗಳಿತ್ತು. ಬಹುಶಃ ನಮ್ಮಲ್ಲಿ ಗಾನಯೋಗಿ ಪಂಚಾಕ್ಷರಿ ಗವಾಯಿನಂತೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಹಾಡುಗಳನ್ನು ಹೊಂದಿದಂಥ, ಅಥವಾ ಮಲೆಮಾರದಲ್ಲಿ 20 ಹಾಡನ್ನು ಇಟ್ಕೊಂಡಿದ್ರು ಅವರು, ಸಿದ್ಧ ಮಾಡಿಟ್ಕೊಂಡಿದ್ರು. 14 ಬಳಕೆ ಆಯಿತು. ಇಲ್ಲಿ 15 ಹಾಡುಗಳು ಬಳಕೆ ಆಯಿತು. 15ರಲ್ಲಿ 4 ಹಾಡುಗಳನ್ನು ಬಿಟ್ಟು ಇನ್ನೆಲ್ಲ ಹಾಡುಗಳನ್ನು hamsalekha ಅವರೇ ಬರೆದಿದ್ದರು. ಅದರಲ್ಲಿ ಒಂದು ನಮ್ಮಲ್ಲಿ ಸ್ತುತಿನಿಂದನ ಗೀತೆಗಳಿಗೊಂದು ಪರಂಪರೆ ಇದೆ. ಸೊ ದೇವರನ್ನು ಬೈಯುವ ಮೂಲಕನೇ ಆರಾಧಿಸುವಂಥದ್ದು ಅಂಥದ್ದೊಂದು ಹಾಡು ಯಾವನ್ ಕಂಡ ನಿನ್ನ ಅಂತ ಹೇಳಿ ತುಂಬ ಚೆನ್ನಾಗಿ ಅದನ್ನು SPB ಕೂಡ ಹಾಡಿದ್ದಾರೆ. ಬ್ರಹ್ಮ ಮುರಾರಿ, ಕೋಟಿ ಜನ್ಮದ, ಶ್ರೀ ಮಂಜುನಾಥ ಚರಿತೆ. ಶ್ರೀ ಮಂಜುನಾಥ ಚರಿತೆ ಅದರಲ್ಲಿ ಕೆಲವು ಭಾಗಗಳನ್ನು ಹಿಂದಿಂದ ಬಳಸ್ಕೊಂಡಿದ್ರು, ಕೆಲವು hamsalekha ಬದಲಾಯಿಸಿದ್ರು. ಈ ಪಾದ ಪುಣ್ಯಪಾದ, ತನುವಿನ ಮನೆಗೆ, ಮಹಾಪುರಾಣ ದೀಪಂ, ಆನಂದ ಪರಮಾನಂದ, ಅಕ್ಷರಾಯ ನಮಹನ GK Bharavi ಬರೆದಿರೋದು, ಕನ್ನಡ ಮತ್ತು ತೆಲುಗು ಎರಡೂ ಭಾಷೆಯಲ್ಲಿ ಬರ್ಕೊಂಡಿತ್ತು. ಒಬ್ಬನೇ ಒಬ್ಬನೇ 2 ವರ್ಷ ಇದೆ. ಇದರಲ್ಲಿ ಒಂದು ಬಹುಶಃ ಎಲ್ಲರಿಗೂ ಗೊತ್ತಿರುವ ಸಂಗತಿ ಇದು. ಈ ಒಬ್ಬನೇ ಒಬ್ಬನೇ ಹಾಡನ್ನು ನಿಜವಾಗ್ಲೂ ಬರೆದಿದ್ದು ನಾಗೇಂದ್ರ ಪ್ರಸಾದ್. ಅದನ್ನು hamsalekha ಕೂಡ ಒಪ್ಕೊಳ್ತಾರೆ. ಅದು ನಾಗೇಂದ್ರ ಪ್ರಸಾದ್, ನಾನು ಪಲ್ಲವಿ ಮಾತ್ರ ಬರೆದೆ, ಚರಣ ಎಲ್ಲ ನಾಗೇಂದ್ರ ಪ್ರಸಾದೇ ಬರೆದ್ರು. ಬಟ್ ಅದು ರಿಮೇಕ್ ಟೈಟ್ಲ್ ಆಗುವಾಗ ನಾಗೇಂದ್ರ ಪ್ರಸಾದ್ ಹೆಸರು ಕೈ ಬಿಟ್ಟು ಹೋಗಿದೆ ಅಂತ ಹೇಳಿ, ಅದರಿಂದ ಇದರ ಯಶಸ್ಸು ನಾಗೇಂದ್ರ ಪ್ರಸಾದ್ ಅವರು ಕೂಡ ಸಲ್ಲುತ್ತೆ. ಈ ಸಿನಿಮಾದಲ್ಲಿ ಬಹಳ ಸುದೀರ್ಘವಾದ ಗೀತೆಗಳು, ಬಹಳ ಸಂಗೀತಮಯವಾದಂತಹ ಗೀತೆಗಳು ಇರೋದರಿಂದ ಇದು ಒಟ್ಟಾಗಿ ಸಿನಿಮಾಕ್ಕೊಂದು ಸಂಗೀತದ ವಾತಾವರಣವನ್ನು ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಯಾವುದೇ ಸ್ಪರ್ಧೆಗಳ ನಡೆಯಲಿ ಒಂದಾದರೂ ಶ್ರೀ ಮಂಜುನಾಥದ ಗೀತೆಗಳು ಬರುತ್ತೆ. ಮತ್ತು ಬಹಳ ಭಕ್ತಿ ಪರವಶವಾಗಿ ಹಾಡುವ ಗೀತೆಗಳು ಅಂತಂದಾಗ ಶ್ರೀ ಮಂಜುನಾಥ ಎಲ್ಲರಿಗೂ ನೆನಪಾಗತ್ತೆ. hamsalekha ಗಾನಯೋಗಿ ಪಂಚಾಕ್ಷರಿ ಗವಾಯಿಯ ರೀತಿಯಲ್ಲಿ ಭಕ್ತಿಗೀತೆಗಳಲ್ಲಿ ಕೂಡ ಒಂದು ಬಹಳ ದೊಡ್ಡ ಎತ್ತರವನ್ನು ಏರಿದಂತಹ ಸಿನಿಮಾ ಶ್ರೀ ಮಂಜುನಾಥ ಅಂತ ಹೇಳ್ಬೋದು. ಶಿವರಾಜ್ ಕುಮಾರ್ ಮತ್ತು ರಾಧಿಕಾ ಅವರು ತವರಿಗೆ ಬಾ ತಂಗಿ ಸಿನಿಮಾದಲ್ಲಿ ಈ ಪರಂಪರೆ ಶುರುವಾಯಿತು. ಮುಂದೆ ಅಣ್ಣ ತಂಗಿ ಅಂತ ಬಂತು, ತವರಿನ ಸಿರಿ ಅಂತ ಬಂತು, ದೇವರ ಕೊಟ್ಟ ತಂಗಿ ಅಂತ ಬಂತು. ಇದೆಲ್ಲ ಕೂಡ hamsalekha ಅವರು ಸಂಗೀತ ಕೊಟ್ಟ ಪ್ರಮುಖ ಸಿನಿಮಾಗಳು. ತವರಿಗೆ ಬಾ ತಂಗಿನಲ್ಲಿ ಬಹಳ ಒಳ್ಳೊಳ್ಳೆಯ ಹಾಡುಗಳನ್ನು hamsalekha ಅವರು ಕೊಟ್ಟಿದ್ದಾರೆ. ಜಾಣಮರಿ ಜಾಣಮರಿ, ರವಿವರ್ಮ ಬಾರೋ ಬಾರೋ, ತವರಿಗೆ ಬಾ ತಂಗಿ ಅಂತೊಂದಿದೆ, ಗಾಳಿ ಗಾಳಿಗಳಿಗೆ, ಮುತ್ತೈದೆ ಮಾತನ್ನು, ಈ ಥರದ ಒಳ್ಳೆ ತುಂಬ ಸೊಗಸಾದ ಗೀತೆಗಳನ್ನು ಇದರಲ್ಲಿ ಕೊಟ್ಟರು. ಈ ಸಿನಿಮಾದ ಅತ್ಯಂತ ಜನಪ್ರಿಯ ಗೀತೆ ತಂಗಿ ನಿನ್ನ, ಅದನ್ನು ಮಧು ಬಾಲಕೃಷ್ಣ ಅವರು ಹಾಡಿದ್ರು. ಮಧು ಬಾಲಕೃಷ್ಣ ಅವರು hamsalekha ಅವರ ಸಿನಿಮಾದಲ್ಲಿ ಬೆಳಕಿಗೆ ಬಂದಂಥ ಭಾಳ ಪ್ರಮುಖ ಗಾಯಕ. ಬಹಳ ಒಳ್ಳೊಳ್ಳೆಯ ಹಾಡುಗಳನ್ನು ಅವ್ರು ಮುಂದೆ ಕೂಡ ಹಾಡಿದ್ದಾರೆ. ಕೆಲವು ಸಲ ನಿಮಗೆ ಹಾಡುಗಳು, ಸಂಗೀತ ಬಹಳ ಅದ್ಭುತವಾಗಿರುತ್ತೆ, ಸಿನಿಮಾ ಏನು ಅಂತಹ ಯಶಸ್ಸನ್ನು ಪಡೆಯದೇ ಹೋಗುತ್ತೆ. ಆ ಥರದ ಸಿನಿಮಾ ಬಲಗಾಲಿಟ್ಟು ಒಳಗೆ ಬಾ. ಬಲಗಾಲಿಟ್ಟು ಒಳಗೆ ಬಾ ಅದು ಒಂಥರ ವಿವಾದದಲ್ಲೇ ಶುರುವಾದ ಸಿನಿಮಾ ಅದು. ಅದು ಅವರ್ ಹಾಸ್ಪಿಟಾಲಿಟಿ ಅನ್ನೋ ಹಾಲಿವುಡ್ ಸಿನಿಮಾದ ರಿಮೇಕ್ ಅಂತೇಳಿ ಅನೇಕ ಜನ ಆಧಾರ ಸಮೇತ ತೋರಿಸಿದ್ರು. ಆದರೂ ಅದಕ್ಕೆ ಸಬ್ಸಿಡಿ ಸಿಗ್ತದೆ, ರಿಮೇಕ್ ಅಲ್ಲ ಒರಿಜಿನಲ್ ಸಿನಿಮಾ ಅಂಥೇಳಿ. ಅದು ಒರಿಜಿನಲ್ ರಿಮೇಕ್ ಅನ್ನೋದ್ರ ಬಗ್ಗೆ ಇನ್ನೂ ಚರ್ಚೆ ನಡೀತಾನೆ ಇದೆ. ದಿನೇಶ್ ಬಾಬು ಈ ಸಿನಿಮಾದ ನಿರ್ದೇಶಕರು. ಇನ್ನೊಬ್ಬ ಬಹಳ ಪ್ರಖ್ಯಾತ ನಿರ್ದೇಶಕ ಎಸ್ ನಾರಾಯಣ್ ಇದರಲ್ಲಿ ಕಲಾವಿದರಾಗಿ ಅಭಿನಯ ಪ್ರಮುಖ ಪಾತ್ರ ವಹಿಸಿದರು. ಛಾಯಾ ಸಿಂಗ್ ನಾಯ್ಕಿ, ಮುಖ್ಯಮಂತ್ರಿ ಚಂದ್ರು, ರಮೇಶ್ ಭಟ್ ಈ ಥರದವ್ರು ಪ್ರಮುಖ, ಬ್ಯಾಂಕ್ ಜನಾರ್ದನ್ನು ಈ ಥರದವರು ಪ್ರಮುಖ ಪಾತ್ರದಲ್ಲಿ ಇದ್ದರು. ಈ ಚಿತ್ರವನ್ನು ಜೈಮಹಲ್ ಪ್ಯಾಲೇಸ್ ಮತ್ತು ಮಾನಸ ಗಂಗೋತ್ರಿಯಲ್ಲಿ ಬಹಳ ಪ್ರಮುಖವಾಗಿ ಚಿತ್ರೀಕರಣ ಮಾಡಲಾಯಿತು. ಇದರಲ್ಲಿ ಈ ಸಿನಿಮಾ ಬಹಳ ಮುಖ್ಯ ಅಂತ ಅನಿಸುವುದು ಹಾಡೆಂದರೆ ಮಗುವಮ್ಮ ಹಾಡಿಗೆ ಬಲಗಾಲಿಟ್ಟು ಒಳಗೆ ಬಾ ಇನ್ನೊಂದು ಈ ಸಿನಿಮಾದ ಬಹಳ ಇಂಟ್ರೆಸ್ಟಿಂಗ್ ಆದಂಥ ಸಾಂಗ್ ಅದು. ಹೇ ರಾಮ ರಾಮ ಇದೆ. ಆದರೆ ಹಾಡೆಂದರೆ ಗೀತೆಗೆ ಈ ಸಿನಿಮಾ ಬಹಳ ಪ್ರಸಿದ್ಧವಾದಂಥ ಸಿನಿಮಾ. ಇದನ್ನು 2 ವರ್ಷನಲ್ಲಿ ಈ ಸಿನಿಮಾದಲ್ಲಿ ಹಾಡು ಬಳಕೆಯಾಗಿದೆ. ಹೇಮಂತ್ ಮತ್ತು ಬಿ ಜಯಶ್ರೀ ಒಂದು ವರ್ಷನನ್ನು ಹೇಳಿದ್ರೆ, ಕೆ ಜೆ ಯೇಸುದಾಸ್ ಇದನ್ನು ಹೇಳಿದ್ದಾರೆ. ವೈಯಕ್ತಿಕವಾಗಿ hamsalekha ಅವರಿಗೂ ಬಹಳ ಪ್ರಿಯವಾದಂಥ ಗೀತೆ ಇದು. ನನ್ನ ಹತ್ರ ಒಂದು ಸಲ ತೀರಾ ಮೊನ್ನೆ ಮೊನ್ನೆ ಮಾತಾಡುವಾಗಲೂ ಹೇಳಿದ್ದು, ಈ ಹಾಡು ಎಲ್ಲರೂ ಬೇರೆ ಸಿನಿಮಾದಲ್ಲಿ ಬರಬೇಕಾಗಿತ್ತು, ಅದಕ್ಕೆ ಸರಿಯಾದ ಚಿತ್ರೀಕರಣ ಎಲ್ಲ ಬೇಕಾಗಿತ್ತು, ಇದು ಉಳ್ಕೊಳ್ತಾ ಇತ್ತು ಈ ಹಾಡು ಅಂಥೇಳಿ. ಹಾಡು ಉಳ್ಕೊಂಡಿದೆ. ನಂಗೆ ಗೊತ್ತಿರೋವಂಗೆ ಅನೇಕ ಸ್ಪರ್ಧೆಗಳಲ್ಲೆಲ್ಲ ಇದು ಬಳಕೆ ಆಗಿದೆ ಈ ಹಾಡು. ಆದರೂ ಬಹುಶಃ ಈ ಸಿನಿಮಾ ಇನ್ನೊಂದು ಯಾವ್ದಾದ್ರು ಬೇರೆ ಸಿನಿಮಾದಲ್ಲಿ ಬಂದಿದ್ದರೆ ಇನ್ನಷ್ಟು ಯಶಸ್ಸನ್ನು ಕಾಣಬಹುದಾಗಿತ್ತು ಏನೋ ಅಂಥೇಳಿ. ನಂಜುಂಡಿ hamsalekha ಸಂಗೀತ ನಿರ್ದೇಶನ ಕೊಟ್ಟಂಥ ಇನ್ನೊಂದು ಬಹಳ ಮುಖ್ಯವಾದಂಥ ಸಿನಿಮಾ. ಶಿವರಾಜ್ ಕುಮಾರ್, ದೇಬಿತಾ ಬ್ಯಾನರ್ಜಿ ಈ ಸಿನಿಮಾದಲ್ಲಿದ್ದರು. ಇದು ಗೊತ್ತಿಲ್ಲ, ಇದು ದಾಖಲೆಗಳ ಪ್ರಕಾರ ಆ ಸಿನಿಮಾದ ಟೈಟ್ಲ್ ಕಾರ್ಡ್ನಲ್ಲಿ ಇದು hamsalekha ಅವರ 250ನೇ ಸಿನಿಮಾ ಅಂತ ತೋರಿಸ್ತಾರೆ. ಬಹುಶಃ ನಂಗೆ ಗೊತ್ತಿರುವಂಗೆ ಅಷ್ಟೊತ್ತಿಗೆ ಅವ್ರಿಗೆ 300 ದಾಟ್ಬಿಟ್ಟಿತ್ತು ಅವ್ರದ್ದು ಸಿನಿಮಾಗಳ ಸಂಖ್ಯೆ. ನಂಜುಂಡಿ ಹಾಡಿ ಆನಂದ ಮನೆಯ ತಾಯಿಯೆಂದರೆ ಅದರಲ್ಲಿ ಕೆ.ಜೆ. ಯೇಸುದಾಸ್ ಒಂದು ಸೊಗಸಾದ ಹಾಡನ್ನು ಹಾಡಿದ್ದಾರೆ. ಇದರಲ್ಲಿ ಈ ಸಿನಿಮಾದ ವಿಶೇಷ ಏನು ಅಂತಂದರೆ ಹೊಸ ಮತ್ತು ಹಳೆಯ ಗಾಯಕರು ಒಟ್ಟಾಗಿ ಈ ಸಿನಿಮಾದಲ್ಲಿ ಹಾಡಿರ್ತಕ್ಕಂಥದ್ದು. ಎಸ್ ಜಾನಕಿ ಭಾಳ ದಿನ ಆಗಿದೆ ನಿಮ್ಮ ಸಿನಿಮಾದಲ್ಲಿ ಹಾಡ್ಬಿಟ್ಟು ಒಂದು ಅವಕಾಶ ಕೊಡಿ ಅಂತ hamsalekha ಅವರಿಗೆ ಸುಮ್ಮನೆ ಅದೊಂದು ಕಾರ್ಯಕ್ರಮದಲ್ಲಿ ಕೇಳಿದರು ಅಂತ ಹೇಳಿ ಈ ಸಿನಿಮಾದಲ್ಲಿ ಹಾಡಿಸಿದ್ದಾರೆ. ಕಾಯ ತಾಳೇನು ಅಂತ ಹೇಳಿ ಒಂದು ಹಾಡನ್ನು ಹಾಡಿಸಿದ್ದಾರೆ. ಹಾಗೆ ಎಸ್.ಪಿ. ಬಾಲಸುಬ್ರಹ್ಮಣ್ಯಮ್ಮು ಈ ಸಿನಿಮಾದಲ್ಲಿ ಹಾಡಿದ್ದಾರೆ. ತಾಯಿಯೆಂದರೆ ಜನ್ಮವೆಂದೇ ಅಂತ ಹೇಳಿ ಕೆ.ಜೆ. ಯೇಸುದಾಸ್ ಹಾಡಿದ್ದಾರೆ. ರಾಜೇಶ್ ಕೃಷ್ಣನ್ ಇದರಲ್ಲಿ ಹಾಡಿದ್ದಾರೆ. ಚೇತನ್ ಸೋಸ್ಕಾ ಹಾಡಿದ್ದಾರೆ, ನಂದಿತಾ ಹಾಡಿದ್ದಾರೆ, ಬಾರಯ್ಯ ಮಳೆರಾಯ ಅಂತ ಒಂದು ಹಾಡಿದೆ. ಚೆಲ್ಲಿದರೋ ಮಲ್ಲಿಗೆಯ ಜನಪದ ಗೀತೆಯನ್ನು ಬಹಳ ಬೇರೆ ಥರದಲ್ಲಿ ಇದರಲ್ಲಿ ಪಹಾಡಿನಲ್ಲಿ hamsalekha ಬಳಸ್ಕೊಂಡಿರುವಂಥದ್ದು ನೋಡ್ಬೋದು. ಚೇತನ್ ಸೋಸ್ಕಾ ಮತ್ತು ನಂದಿತಾ ಈ ಹಾಡನ್ನು ಹಾಡಿದ್ದಾರೆ. ಹೀಗೆ ಒಟ್ಟು ನಂಜುಂಡಿ hamsalekha ಅವರು ಬಹಳ ವಿಭಿನ್ನವಾದ ಗೀತೆಗಳಿಂದ ನಾನು ಆಗಲೇ ಹೇಳಿದ ಹಾಗೆ S.P. Balasubrahmanyam, K.J. Yesudas, S Janaki ಅವರಿಂದ ಹಿಡಿದು ರಾಜೇಶ್ ಕೃಷ್ಣನು, ನಂದಿತಾ, ಚೇತನ್ ಸೋಸ್ಕಾ ಅವರೆಗೆ ಹೊಸ ಗಾಯಕರವರೆಗೆ ಹಾಡಿದಂತಹ ಒಂದು ವಿಶಿಷ್ಟವಾದ ಪ್ರಯೋಗ ಅಂತ ಈ ಸಿನಿಮಾನ ಹೇಳ್ಬೋದು. ಹೃದಯವಂತ hamsalekha ಸಂಗೀತ ಕೊಟ್ಟ ಇನ್ನೊಂದು ಬಹಳ ಕುತೂಹಲಕಾರಿಯಾದಂಥ ಸಿನಿಮಾ. ಕೆ ಮಂಜು ಅದರ ನಿರ್ಮಾಪಕರಾಗಿದ್ದರು. ಪಿ ವಾಸು ಈ ಸಿನಿಮಾನ ಮಾಡಿದರು. Vishnuvardhan, ನಗ್ಮಾ, ಅನುಪ್ರಭಾಕರು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿದ್ದರು. ಬಹಳ ಇಂಟ್ರೆಸ್ಟಿಂಗ್ ಆದ ಹಾಡುಗಳಿತ್ತು ಇದರಲ್ಲಿ. ಅಣ್ಣ ನೀದುರೆ, ಜುಮ್ಮ ಜುಮ್ಮ, ತಂಗಿಯ ತಂಗಿಯೇ, ಅಣ್ಣ ಅಣ್ಣಯ್ಯ ಹೃದಯವಂತ, ಘಮ ಘಮ, ಮದುಮಗಳಾಗಿ, ಈ ಥರದ ಒಳ್ಳೆಯ ಹಾಡುಗಳಿತ್ತು. ಮದುಮಗಳಾಗಿ ಬಹಳ ಇಂಟ್ರೆಸ್ಟಿಂಗ್ ಆದ ಸಾಂಗ್ ಅದು. ಹೃದಯವಂತ ಹಾಡುಗಳ ದೃಷ್ಟಿಯಿಂದ ಬಹಳ ಯಶಸ್ವಿ ಅಂತ ಅನ್ನಿಸ್ತಿತ್ತು. ಅದರ ಹಾಡುಗಳು ಇನ್ನೂ ಕೇಳಿಬರುತ್ತೆ. ಪ್ರೀತಿಸೋದು ತಪ್ಪ ಅಂದ hamsalekha ಮತ್ತು ravichandran ಅವರು ದೂರ ಆಗಿದ್ದು ಮತ್ತೆ ಸೇರಿಕೊಂಡಿದ್ದು ಒಂದಾಗೋಣ ಬಾ ಸಿನಿಮಾದಲ್ಲಿ. ಈ ನಡುವೆ ravichandran ಅವರು ಅವರೇ ಸಂಗೀತ ನಿರ್ದೇಶನ ಮಾಡಿದರು, ಬೇರೆಯವರಿಂದ ಸಂಗೀತ ನಿರ್ದೇಶನಗಳನ್ನು ಮಾಡಿಸಿದ್ರು. hamsalekha ಕೂಡ ಅವ್ರ ದೇಹಾನ ನಾವೀಗ ನೋಡ್ಕೊಂಡು ಬಂದ್ವಿ. ಮತ್ತು ಇವರಿಬ್ಬರು ಸೇರ್ತಾರೆ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲ ಇತ್ತು ಈ ಸಿನಿಮಾದಲ್ಲಿ. ಮತ್ತು ಭಾಳ ಹಿರಿಯ ಕಲಾವಿದರಾದಂಥ ಸೋಮಲಜುಲು ಮತ್ತು ಕೆ.ಆರ್. ವಿಜಯ ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ವಹಿಸಿದರು. ಮತ್ತು ಪ್ರೀತಿಸೋ ತಪ್ಪಾದ ಜೋಡಿ ಶಿಲ್ಪಾ ಶೆಟ್ಟಿ ಇದರಲ್ಲಿ ಪ್ರಮುಖ ಪಾತ್ರದಲ್ಲಿದ್ದರು. ತಾರಾ ಇದ್ದರು, ಚರಣ್ ರಾಜ್ ಇದ್ದರು, ದೊಡ್ಡಣ್ಣ ಇದ್ದರು. ಬಹಳ ತೆಲುಗಿನಲ್ಲಿ ಯಶಸ್ವಿಯಾದಂಥ ಫ್ಯಾಮಿಲಿ ಡ್ರಾಮಾ. ಕನ್ನಡದಲ್ಲಿ ಈ ಸಿನಿಮಾ ಅಂದ್ಕೊಳ್ಳುವಷ್ಟು ವಿಶೇಷವಾಗಿ ಹೋಗಲಿಲ್ಲ. ಯಾರೋ ಯಾರೋ ಒಂದು ಹಳ್ಳಿ ನಾವೇ, ಏನೋ ಮೋಡಿ ಮಾಡಿದೆ, ರಾಗಿ ಮುದ್ದೆ ಮುರಿಸಿ, ಒಂದಾಗೋಣ ಬಾ, ಅಜ್ಜ ಆಲದ ಮರ. ಅಜ್ಜ ಆಲದ ಮರ ಸ್ವಲ್ಪ ಬೇರೆ ಭಿನ್ನವಾಗಿ ಮೂಡಿಬಂಥ ಹಾಡಿದು. ಪ್ರೀತಿ ಮೌನವಾಗಿರೆ, ಈ ಥರದ ಹಾಡುಗಳು ಈ ಸಿನಿಮಾದಲ್ಲಿ ಬಂತು. ಹಾಡುಗಳು ಬಹಳ ಭಿನ್ನವಾಗಿತ್ತು. ಬಹುಶಃ ಈ ಸಿನಿಮಾ ಗೆದ್ದಿದ್ರೆ ravichandran ಮತ್ತು hamsalekha ಜೋಡಿಯ ಇನ್ನೊಂದಿಷ್ಟು ಹಾಡುಗಳು ಬರ್ತಿತ್ತೇನೋ. ಸಿನಿಮಾ ಸೋಲೋದಕ್ಕೆ ಅನೇಕ ಕಾರಣಗಳು ಇರುತ್ತೆ, ಆದರೆ ಹಾಡುಗಳು ಬಹಳ ಭಿನ್ನವಾಗಿತ್ತು. ಗೌಡ್ರು ಎಸ್ ಮಹೇಂದರ್ ನಿರ್ದೇಶನ ಮಾಡಿದಂಥ ಬಹಳ ವಿಶಿಷ್ಟವಾದಂಥ ಸಿನಿಮಾ. Ambarish, ಮೀನಾ, ದೇವರಾಜ್, ಶ್ರುತಿ ಅಂತ ಹಿರಿಯ ಕಲಾವಿದರು ಇದರಲ್ಲಿ ಅಭಿನಯಿಸಿದರು. ಈ ಸಿನಿಮಾದ ಕತೆ ಬಗ್ಗೆ ಒಂದು ಸಣ್ಣ ಚರ್ಚೆ ನಡೀತು. ಅದು ಕೆರೆಗೆ ಹಾರದಿಂದ ಇನ್ಫ್ಲುಯೆನ್ಸ್ ಆದ ಸಿನಿಮಾ ಇದು, ಅದರಿಂದ ತಗೊಂಡ್ವಿ ನಾವು ಅಂತ ಮಹೇಂದ್ರ ಹೇಳಿದ್ರೆ, ಇಲ್ಲ ಇದೊಂದು ತಮಿಳು ಸಿನಿಮಾ ರೀಮೇಕ್ ಅಂತಲೂ ಅದಕ್ಕೊಂದು ಚರ್ಚೆ ಬಂದಿತ್ತು. ಚೈತ್ರ ಹಳ್ಳಿಕೇರಿಯವರು ಚೈತ್ರ ಅನ್ನುವ ಹೆಸರಿನಲ್ಲಿ ಈ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಬಂದರು. ಗಾಳಿಯಲ್ಲಿ ಭೂಮಿಯ, ತಾಳಿ ಕಂಡ ನಾರಿ, ಏನ್ ಗೌಡ್ರೆ, ಹೇಳು ಹಂಸ ಪಕ್ಷಿ ಬಹಳ ವಿಶಿಷ್ಟವಾದಂಥ ಹಾಡು. ಹೇಳು ಹಂಸ ಪಕ್ಷಿಯನ್ನು ತುಂಬ ವಿಭಿನ್ನವಾಗಿ hamsalekha ಇದರಲ್ಲಿ ಬಳಸ್ಕೊಂಡಿದ್ದಾರೆ. ಗಂಧದ ಪಾದ ಒಂದು, ಮಳೆ ಬಂದ ಮರುಗಳಿಗೆ ಹಾಡನ್ನು ರಾಜೇಶ್ ಕೃಷ್ಣನ್ ಮತ್ತು ದಿವ್ಯಾ ರಾಘವನ್ ಹಾಡಿದರು. ದಿವ್ಯಾ ರಾಘವನಿಗೆ ಹಾಗೆ ನೋಡಿದ್ರೆ ಹೆಚ್ಚು ಅವಕಾಶಗಳು ಚಿತ್ರರಂಗದಲ್ಲಿ ಸಿಕ್ಕಲಿಲ್ಲ. ಅವರು ಕನ್ನಡದ ಬಹಳ ಮುಖ್ಯ ಗಾಯಕಿ ಆಗ್ಬೋದು. ನಾನು ಹಾಗೆ ಹೇಳಿದ ಹಾಗೆ hamsalekha ಪರಿಚಯಿಸಿದ ಅನೇಕ ಪ್ರಮುಖ ಗಾಯಕರ ಪೈಕಿ ದಿವ್ಯಾ ರಾಘವನ್ ಕೂಡ ಒಬ್ಬರು. ಗೌಡರು hamsalekha ಅವರ ಸಂಗೀತ ನಿರ್ದೇಶನದ ಚಿತ್ರಗಳ ಬಗ್ಗೆ ಮಾತನಾಡುವಾಗ ಬಹಳ ಮುಖ್ಯವಾದ ಸಿನಿಮಾ ಕಣ್ಣಾಗೆ ಕಾಣಿಸುತ್ತೆ ನನಗೆ. ಯಾಕೆಂದರೆ ಈ ಸಿನಿಮಾದಲ್ಲಿ ಭಾವನಾತ್ಮಕ ಸನ್ನಿವೇಶಗಳ ಥರದಲ್ಲೇ ಬಹಳ ಇಂಟ್ರೆಸ್ಟಿಂಗ್ ಆದ ಸೀನ್ ಕಟ್ ಪ್ಯಾಟ್ರನ್ಗಳಿದೆ. ಇದನ್ನು ಬ್ಯಾಲೆನ್ಸ್ ಮಾಡಿರೋದು hamsalekha ಅವರ ಸಂಗೀತ. ಹೀಗಾಗಿ ಬಹಳ ವಿಶಿಷ್ಟವಾದ ಚಿತ್ರದಲ್ಲಿ ಒಂದು. ಅದೇ ರೀತಿಯಲ್ಲಿ ಸಾಯಿ ಪ್ರಕಾಶ್ ಅವರ ಇನ್ನೊಂದು ಮುಂದುವರೆದ ಸಿನಿಮಾ ಆಗಿ ಶಿವರಾಜ್ ಕುಮಾರ್ ಮತ್ತು ರಾಧಿಕಾ ಅವರ ಅಭಿನಯದಲ್ಲಿ ಬಂದಿದ್ದು ಅಣ್ಣ ತಂಗಿ ಸಿನಿಮಾ. ಇದರಲ್ಲಿ ಅಣ್ಣ ತಂಗಿಯರ ಅನುಬಂಧ, ತವರು ಮನೆ ಈಗ, ಅಲ್ಲಿ ನಮ್ಮ ತಂಗಿಗೆ, ಈ ಥರದ ಬಹಳ ಇಂಟ್ರೆಸ್ಟಿಂಗ್ ಆದ ಹಾಡುಗಳಿತ್ತು. ಮತ್ತು ಅದರೊಂಥರ ಹ್ಯಾಂಗ್ ಓವರ್, ಆ ಹಿಂದಿನ ಸಿನಿಮಾದ ಹ್ಯಾಂಗ್ ಓವರನ್ನು ತುಂಬ ಚೆನ್ನಾಗಿ ಈ ಸಿನಿಮಾದಲ್ಲಿ ಬಳಸ್ಕೊಂಡ್ರು. ಹೀಗೆ hamsalekha ಅವರು ಭಾವನಾತ್ಮಕ ಸಿನಿಮಾಗಳಲ್ಲಿ ಮುಂದುವರಿತಾ ಇರುವಾಗ ಅನೇಕ ವಿಶಿಷ್ಟ ವಿಭಿನ್ನ ಸಿನಿಮಾಗಳನ್ನು ಕೂಡ ಕೊಡ್ತಾ ಬಂದರು. ಅದು ಯಾವುದು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.